मुसलमान समझ के गोली में, मुसलमान का इंसान नहीं है,
हमसे पूछी जा रही थी, दो आदमी हम तहरीर देने लगे थे,
मुसलमान समझ के रोड चल रहा है, बेगुनाह मुसलमान फैमिली लेके चल रहा है, कैसे चला, क्यों मुसलमान को मार दिया?
ये सब आके बोल रही है कि ये दो आदमी का नाम ताहरीर दी।
जो कोई गुनाहगार होगा उसी को मारने का हक है, वो भी गोली मारने का हक नहीं है। पुलिस को बताओ क्यों
इसमें फिर
वही ना, अब इनको इतनी पावर
मारेंगे मुसलमान को?
कि इनने
मुसलमान
किसने दी है?
कहा, इनने बताया कि ये दो आदमी थे।
हमारे भाई नहीं है क्या? कितने मुसलमान है पड़ोस में, वो हमारे रक्षा करते हैं, भाई हैं, बहन मानती हूँ मैं।
वो नाम नहीं लिखा है। नाजायज कोई निर्दोष लोग फांसी पे निर्दोष सजा भोगे।
सर बस यही हमारी रिक्वेस्ट है, आप जितना कोशिश हो हमें न्याय चाहिए।
दूसरी बात, उन्नीस सौ चौरासी में इंदिरा को गोली लगी।
अस्सलाम वालेकुम, मेरा नाम अशरफ अली सैयद हुसैन है। मैं चालीस गांव का रहने वाला हूँ। आज अल्हम्दुलिल्लाह मैं हयात हूँ। आप लोग जो अपनी कौम वाले जो मेरे लिए फिक्र कर रहे हैं, मैं आपका बहुत बहुत शुक्रिया अदा करता हूँ। और आप मेरे लिए आपने जो किया है, मैं हयात हूँ। आप कोई ऐसा गलत कदम ना उठाए, मैं आपसे इतनी इल्तिजा करता हूँ। और आपसे मैं अल्लाह से दुआ करता हूँ कि आप मैं हयात हूँ, अल्लाह ने मेरे को सब सही सलामत रखा है। ठीक है।
ನಮಸ್ಕಾರ ಸ್ನೇಹಿತರೆ, ಈ ಎರಡು ವಿಡಿಯೋಗಳನ್ನ ನೋಡಿದ್ರಲ್ಲ, ಎರಡು ವಿಡಿಯೋಗಳಲ್ಲಿ ಒಬ್ಬ ಆರ್ಯನ್ ಮಿಶ್ರಾ ಅಂತೇಳಿ ಒಬ್ಬ ಯುವಕ, ಆ ಯುವಕನ ಮೇಲೆ ತಪ್ಪು ಗ್ರಹಿಕೆಯಿಂದ ಹಿಂದೂಗಳೇ ಅವನನ್ನ ಕೊಂದಾಕಿರುವಂಥದ್ದು. ಗೋರಕ್ಷಕರು ಅಂತ ಹೇಳ್ಕೊಂಡಿರುವಂಥವರು ಒಬ್ಬ ಹಿಂದೂ ಯುವಕನನ್ನ ಬರ್ಬರವಾಗಿ ಕೊಂದು ಹಾಕಿರುವಂತ ವಿಡಿಯೋ. ಅವರ ತಾಯಿ ಹೇಳ್ತಾ ಇದ್ದಾರೆ, ಯಾರೇ ಆಗ್ಲಿ ಜೀವ ಜೀವ ಅಲ್ವಾ ಅದು, ಒಬ್ಬ ಮುಸಲ್ಮಾನ ಆಗ್ಲಿ ಒಬ್ಬ ಹಿಂದೂ ಆಗ್ಲಿ ಜೀವ ಜೀವ ಅಲ್ವಾ, ಅವರನ್ನು ಕೊಲ್ಲುವಂತಹ ಅಧಿಕಾರ ಯಾರು ಕೊಟ್ಟಿದ್ದು? ಇನ್ನು ಜೀವನದಲ್ಲಿ ಬೆಳಿಬೇಕಾದಂತ ಜೀವಿಸಬೇಕಾದಂತಹ ಯುವಕನನ್ನ ಈ ರೀತಿಯಾಗಿ ಕೊಂದು ಇವತ್ತು ಜೈಲಿನಲ್ಲಿ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. ಇನ್ನೊಂದು ಟ್ರೈನಲ್ಲಿ ಹೋಗ್ತಾ ಇರುವಂತಹ ಒಬ್ಬ ಮುಸಲ್ಮಾನ ಏನು ವೃದ್ಧನನ್ನ ನೇರವಾಗಿ ಥಳಿಸಿ ವಿಡಿಯೋ ಮಾಡಿದಂಥದ್ದು. ಗೋರಕ್ಷಕರು ಅಂತ ಹೇಳ್ಕೊಳ್ಳುವಂತಹ ಯುವಕರು ಮಾಡಿರುವಂಥದ್ದು, ಅವರ ಮೇಲೆ ಕೇಸಾಗಿ ಅವರನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾ ಇರುವಂಥದ್ದು. ಇದರಿಂದ ಸಾಧನೆ ಮಾಡ್ತಾ ಇರುವುದಾದ್ರೂ ಏನು? ನಮ್ಮ ಕರ್ನಾಟಕದಲ್ಲಿ ದರ್ಶನ್ ಕೋಪಕ್ಕೆ ತನ್ನ ಬುದ್ಧಿಯನ್ನು ಕೊಟ್ಟಿದ್ದು, ಇದೇ ರೇಣುಕಾ ಸ್ವಾಮಿ ತನ್ನ ವಿಕೃತ ಮನಸ್ಸಿನಿಂದ ಆ ಇನ್ಸ್ಟಾಗ್ರಾಮ್ನಲ್ಲಿ ಏನು ಕಮೆಂಟ್ ಅಶ್ಲೀಲ ಫೋಟೋಗಳನ್ನ ಕಳಿಸಿದ್ದು, ನಿರಂತರವಾಗಿ ಕಳಿಸಿದ್ದು, ಅದರಿಂದ ಏನೇನು ವಿಕೋಪಕ್ಕೆ ಹೋಯಿತು, ಅವರನ್ನು ವಿಚಾರಣೆ ಮಾಡಿ ಅವನಿಗೆ ಒಂದು ಎಚ್ಚರಿಕೆ ಕೊಡಬೇಕು ಅಂತ ಹೋಗಿದ್ದು. ಇವತ್ತು ಹದಿನೇಳು ಜನ ಇವತ್ತು ಜೈಲಿನಲ್ಲಿ ಇದ್ದಾರೆ, ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಆ ಸಿಟ್ಟು ಏನೇನು ಮಾಡುತ್ತೆ ಅನ್ನೋದಕ್ಕೆ ಈ ಮೂರು ಪ್ರಕರಣಗಳು ಸಾಕ್ಷಿ ಆಗ್ತಾ ಇದ್ದಾವೆ. ಇದರಿಂದ ನಾವು ಮಾಡ್ತಾ ಇರೋದೇನು, ಇದರಿಂದ ನಾವು ಗಳಿಸಿದ್ದಾದ್ರೂ ಏನು, ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ.
ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದೀವಿ. ಎರಡು ಆ ಪ್ರಕರಣಗಳಾದ್ರೆ ಕರ್ನಾಟಕದಲ್ಲಿ ದರ್ಶನ್ ಎಂದು ಘಟನೆ ನಡೆದಿದೆಯಲ್ಲ, ಚಾರ್ಜ್ ಶೀಟ್ ಆಗಿದೆಯಲ್ಲ, ಆ ಸಿಟ್ಟು ಹದಿನೇಳು ಜನರ ಮನಸ್ಥಿತಿ ಯಾವ ರೀತಿ ಇತ್ತು? ಇಲ್ಲಿ ತಪ್ಪು ಎಲ್ಲಿ ಆಗ್ತಾ ಇದೆ ಪ್ರತಿಯೊಬ್ಬರೂ ಸಹ ನಾವು ಯೋಚನೆ ಮಾಡಬೇಕಾಗುತ್ತೆ. ನಾವು ಎಲ್ಲಿ ತಪ್ಪು ಮಾಡ್ತಾ ಇದ್ದೀವಿ, ಇದರಿಂದ ನಮ್ಗೆ ಸಿಗುವಂತ ಲಾಭ ಆದ್ರೂ ಏನು, ಇದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಇಲ್ಲಿ ನಾವು ವಾಟ್ಸಪ್ ಫೇಸ್ಬುಕ್ಗಳಲ್ಲಿ ಕಮೆಂಟ್ಗಳನ್ನ ನೋಡ್ತೇವೆ. ಆ ಕಮೆಂಟ್ಗಳಲ್ಲಿ ಏನೇನ್ ಮಾಡ್ತಾರೆ ಅವರು, ಸಿಟ್ಟು ಬರೆಸ್ತಾರೆ. ನಮಗೊಂದು ವೇದಿಕೆ ಸೃಷ್ಟಿಯಾಗಿದೆ, ಫೇಸ್ಬುಕ್ ವಾಟ್ಸಪ್ ಅಲ್ಲಿ ಒಂದು ವೇದಿಕೆ ಇದೆ, ಹಂಚ್ಕೊಳ್ಳೋದಕ್ಕೆ ವೇದಿಕೆ ಆಗಿದೆ. ಹಿಂದೆ ಎಲ್ಲಾನು ಒಂದು ಪತ್ರ ಪಬ್ಲಿಷ್ ಆಗಬೇಕು ಅಂತಂದ್ರೆ, ಒಂದು ಬರಹ ಪಬ್ಲಿಷ್ ಆಗಬೇಕು ಅಂತಂದ್ರೆ ಅಂಗಲಾಯಿಸ್ತಾ ಇರುವಂತ ಸಮಯದಲ್ಲಿ ಸ್ವತಂತ್ರವಾಗಿ ನಾವು ಅಭಿವ್ಯಕ್ತಿ ಸ್ವತಂತ್ರವನ್ನ ಬಳಸ್ಕೊಂಡು ಇವತ್ತು ನಮಗೆ ಅನಿಸಿದ್ದನ್ನ ನಾವು ಬರೆಯುವಂತ ಸ್ವತಂತ್ರ ಇದೆ. ಅದನ್ನ ನಾವು ಚರ್ಚೆಗೆ ವಿಚಾರ ತಗೊಳ್ಕೊಳ್ಬೇಕು, ಒಳ್ಳೆಯ ವಿಚಾರಗಳೆಲ್ಲ ತೆಗೆದುಕೊಳ್ಬೇಕು. ಇದೇ ದರ್ಶನ್ ಅವರು ಇದೇ ರೇಣುಕಾಸ್ವಾಮಿಯನ್ನು ಕರ್ಕೊಂಡು ಬಂದು ಪ್ರೆಸ್ ಮುಂದೆ, ಮೀಡಿಯಾಗಳ ಮುಂದೆ ಕೂರಿಸಿ ಅವನು ಮಾಡಿರುವಂತಹ ವಿಡಿಯೋಗಳನ್ನ ಏನು ಓಪನ್ ಮಾಡಿ ಎಲ್ಲ ಮೀಡಿಯಾಗಳಿಗೆ ತೋರಿಸಿ ಪೊಲೀಸ್ ಅಧಿಕಾರಿಗಳನ್ನ ಕರೆಸಿ ಅಲ್ಲೇ ಅವನಿಗೆ ಛೀಮಾರಿ ಹಾಕಿದ್ರೆ ಬಹುಶಃ ಇವತ್ತು ಈ ಸ್ಥಿತಿ ಬರ್ತಿರ್ಲಿಲ್ಲ. ಇದೇ ರೇಣುಕಾಸ್ವಾಮಿ ತನಗೆ ಮದುವೆ ಆಗಿ ತನ್ನ ಹೆಂಡತಿ ಇದ್ರೂ ಸಹ, ಕುಟುಂಬ ಇದ್ರೂ ಸಹ ತನಗೆ ಯಾಕೆ ಬೇಕು, ಇಷ್ಟ ಇದ್ರೆ ಎಸ್ ಅನ್ಬೇಕು, ಇಲ್ಲ ಅಂದ್ರೆ ಇಲ್ಲ ಅನ್ಬೇಕು. ಅದು ಬಿಟ್ಬಿಟ್ಟು ಅದಕ್ಕೆ ಅಶ್ಲೀಲವಾದಂಥ ಮೆಸೇಜ್ಗಳನ್ನ ಕಳಿಸಿದ್ದಕ್ಕೆ ಇವತ್ತು ಎಷ್ಟು ಜನರ ಜೀವನ ಹಾಳಾಗೋಯ್ತು. ಹದಿನೇಳು ಜನ, ಹದಿನೇಳು ಜನರ ಕುಟುಂಬ ಇವತ್ತು ದರ್ಶನ್ನ ನಂಬಿಕೊಂಡು ಒಂದಷ್ಟು ಚಿತ್ರ ನಿರ್ಮಾಪಕರು ಹಾಳಾದ್ರು, ರೇಣುಕಾಸ್ವಾಮಿಯ ಕುಟುಂಬ ಹಾಳಾಗೋಯ್ತು. ಒಂದೇ ಒಂದು ಮೆಸೇಜು ಇಷ್ಟೆಲ್ಲ ಮಾಡುತ್ತೆ ಅಂತಂದ್ರೆ ನಾವು ಯೋಚನೆ ಮಾಡಬೇಕಾಗತ್ತೆ. ಇಲ್ಲಿ ನಾವು ಗೋರಕ್ಷಕರು ಗೋರಕ್ಷಕರು ಅಂತೇಳಿ ನಮ್ಮ ಕರ್ನಾಟಕದಲ್ಲಿ ಒಬ್ಬ ಮಹಾನುಭಾವ ಇದ್ದಾನೆ, ಪುನೀತ್ ಕೆರೆಹಳ್ಳಿ ಅಂತೇಳಿ, ನಾನು ಗೋರಕ್ಷಣೆ ಮಾಡ್ತೀನಿ ಗೋರಕ್ಷಣೆ ಮಾಡ್ತೀನಿ ಅಂತೇಳಿ. ಅವನು ಸಹ ಸುಮಾರು ಕೇಸುಗಳನ್ನ ಹಾಕಿಸ್ಕೊಂಡಿರುವಂತಹ ವ್ಯಕ್ತಿ. ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಅಲ್ಲಿ ಏನೋ ನಾಯಿ ಮಾಂಸವನ್ನ ತ ಸಾಗಿಸ್ತಾ ಇದ್ದಾರೆ ಅಂತೇಳಿ ದೊಡ್ಡ ರಾದ್ಧಾಂತ ಮಾಡಿದಂತಹ ವ್ಯಕ್ತಿ. ಇದರಿಂದ ಸಾಧನೆ ಮಾಡ್ತಾ ಇರೋದಾದ್ರೆ ಏನು? ನಮ್ಮ ಕಣ್ಣು ಮುಂದೆ ಇಷ್ಟೆಲ್ಲ ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ, ಇಷ್ಟೆಲ್ಲ ಜೀವನ ಹಾಳು ಮಾಡ್ಕೊಳ್ತಾರೆ. ಇದನ್ನು ತಿದ್ದಿ ಹೇಳಬೇಕಾದಂಥವ್ರು ಯಾರೂ ಇಲ್ಲ. ಇವತ್ತು ನೋಡಿ, ಅವನು ಆರ್ಯನ್ ಮಿಶ್ರಾ ಎಂಬ ಯುವಕನ ಜೀವನ ಹಾಳಾಗೋಯ್ತಲ್ಲ, ಅವರ ಕುಟುಂಬ ಏನಾಗ್ತದೆ? ಅವರ ತಾಯಿಯ ಕಣ್ಣೀರು ಒರೆಸೋರು ಯಾರು? ಇವಾಗೆಲ್ಲ ಪೊಲೀಸ್ ಅರೆಸ್ಟ್ ಆಗಿದಾರಲ್ಲ, ಅವರ ಜೀವನ ಏನಾಗಬೇಕು? ಅವರೆಲ್ಲ ಹಿಂದೂಗಳೇ ಅಲ್ವಾ? ಟ್ರೈನಲ್ಲಿ ಒಬ್ಬ ವೃದ್ಧನ ಮೇಲೆ ಏನು ಹಲ್ಲೆ ಮಾಡಿರುವಂಥದ್ದು ವೈರಲ್ ಮಾಡ್ತಾರೆ ಇವರು, ಇವರು ಅರೆಸ್ಟ್ ಆಗ್ತಾರೆ, ಇವರ ಜೀವನಗಳು ಹಾಳಾಗ್ತಾ ಇಲ್ವಾ?
ಇವರು ಹಿಂದುತ್ವವನ್ನು ಕಾಪಾಡಬೇಕು, ಹಿಂದೂ ಧರ್ಮವನ್ನ ಕಾಪಾಡಬೇಕು ಅನ್ನೋದಾದ್ರೆ ಹಿಂದೂಗಳ ಮಧ್ಯೆ ಇರುವಂತಹ ಕಂದಕವನ್ನ ಬೇರೆ ಮಾಡ್ರಿ, ಒಗ್ಗೂಡಿಸುವಂತ ಕೆಲಸ ಮಾಡಿ. ನೋಡಿ, ಇಂಥವರ ಜೀವನಗಳ ಹಾಳಾಗ್ತಾ ಇದೆಯಾ ಹೊರತು ಹಿಂದೂವಾದಿಗಳು, ಹಿಂದೂ ಧರ್ಮದ ಪ್ರಚಾರಕರು ಅಂತ ಹೇಳ್ತಾ ವೇದಿಕೆಗಳ ಮೇಲೆ ಭಾಷಣ ಮಾಡ್ತಾ ಇರೋರು ಅವರ ಕುಟುಂಬ, ಅವರ ಮಕ್ಕಳು ಎಲ್ಲ ಆರಾಮಾಗಿದ್ದಾರೆ. ಅವರ ಪ್ರಚೋದನೆಗೆ ಒಳಪಟ್ಟು ಇವತ್ತೇನು ನಮ್ಮ ಪುನೀತ್ ಕೆರೆಹಳ್ಳಿ ಅಂತವರು ಈಗ ಅರೆಸ್ಟ್ ಆಗಿರುವಂಥ ಯುವಕರು ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ, ಅವರ ಜೀವನಗಳನ್ನು ಹಾಳು ಮಾಡ್ಕೊಳ್ತಾ ಇದ್ದಾರಲ್ಲ. ಭಾರತ ದೇಶದಲ್ಲಿ ಸುಮಾರು ಎಂ ಎಂಬತ್ತರಷ್ಟು ಜನಸಂಖ್ಯೆ ಇರುವಂತಹ ಹಿಂದೂಗಳು ಇವತ್ತು ನಾವು ಅಪಾಯದಲ್ಲಿದ್ದೀವಿ, ಅಪಾಯದಲ್ಲಿದ್ದೀವಿ ಅಂತೇಳಿ ನಮ್ಮ ದೇಶದ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಕೂತಿರುವವರು ಹೇಳ್ತಾರೆ. ಓಟಿಗೋಸ್ಕರವಾಗಿ ಹಿಂದೂವನ್ನು ಅಪಾಯದಲ್ಲಿ ತಳ್ತಾ ಇದ್ದಾರೆ. ಇವತ್ತು ಅನುಭವಿಸ್ತಾ ಇರುವುದು ಯಾರು? ಇಂತಹ ಅಮಾಯಕರು, ಇಂತಹ ಅಮಾಯಕರು ಅನುಭವಿಸ್ತಾ ಇದ್ದಾರೆ. ಆರ್ಯನ್ ಮಿಶ್ರಾ ಎಂಬ ಯುವಕ ಜೀವನ ಜೀವವನ್ನು ಕಳೆದವರು ನಮ್ಮ ಹಿಂದೂಗಳಲ್ವಾ? ಇವತ್ತು ಜೈಲಿನಲ್ಲಿ ಕೂತಿರೋರು ಅವರೇ ಹಿಂದೂಗಳಲ್ವಾ? ಕಾನೂನನ್ನ ಕಾಪಾಡಬೇಕಾದಂಥವರು ವೈಯಕ್ತಿಕ ವಿಚಾರಕ್ಕೋಸ್ಕರವಾಗಿ ಧರ್ಮವನ್ನ ಬಳಸ್ಕೊಳ್ತಾರೆ. ಅದನ್ನ ಅರಿಯದಂತಹ ಇಂತಹ ಯುವಕರು ಜೀವನವನ್ನ ಹಾಳು ಮಾಡ್ಕೊಳ್ತಾ ಇದ್ದಾರೆ. ಇದು ಎಲ್ಲರಿಗೂ ಸೇರುವಂಥದ್ದು. ಎಸ್ಪೆಷಲಿ ನಮ್ಮ ಕರ್ನಾಟಕದಲ್ಲಿ ಆ ಪುನೀತ್ ಕೆರೆಹಳ್ಳಿ ಎಂಬ ಯುವಕ ಕಾರು ಓಡಿಸ್ತಾ ಇದ್ದಂಥವನು, ತನ್ನ ಜೀವನವನ್ನ ನಡೆಸಬೇಕಾಗಿದ್ದಂಥವನು ಇವತ್ತು ಹತ್ತಾರು ಕೇಸುಗಳನ್ನ ಹಾಕಿಸ್ಕೊಂಡು ನಾವು ಗೋರಕ್ಷಕ ಗೋರಕ್ಷಕ ಅಂತೇಳಿ ಟನ್ ಗಟ್ಟಲೆ ಟನ್ ಗಟ್ಟಲೆ ಗೋಹತ್ಯೆ ಆಗ್ತಾ ಇದೆ. ಯಾರಿಗೋ ಬೇಕಾಗಿಲ್ಲ, ಈ ವ್ಯಕ್ತಿಗೆ ಯಾಕೆ ಬೇಕು ಇವೆಲ್ಲಾನು? ಸರ್ಕಾರ ಗೋ ಏನೋ ಕಾಯ್ ಕಾಯ್ದೆಗಳು ತರ್ತಾ ಇದೆಯಲ್ಲ, ಗೋಹತ್ಯೆ ಕಾಯ್ದೆಗಳು ತರ್ತಾ ಇದೆಯಲ್ಲ, ಇಂಪ್ಲಿಮೆಂಟ್ ಆಗ್ತಾ ಇದೆಯಾ? ಇಲ್ಲಿ ಸರ್ಕಾರ ಸರ್ಕಾರದ ವಿಫಲತೆ ಮುಖ್ಯ. ಇಲ್ಲಿ ಇವರ ಏನ್ ವಿಫಲತೆ ಮುಖ್ಯವಾಗಿ ಕಾಣಿಸ್ತಾ ಇದೆಯಲ್ಲ, ಇದನ್ನ ಪ್ರಶ್ನೆ ಮಾಡಬೇಕಾಗಿರೋದನ್ನ ಬಿಟ್ಟು ನೀವು ನೇರವಾಗಿ ಕಾನೂನನ್ನ ಕೈ ತಗೊಳ್ಳೋದ್ರಿಂದ ಜೀವನಗಳನ್ನ ಹಾಳು ಮಾಡ್ಕೊಳ್ತಾ ಇದ್ದೀರಲ್ಲ. ಸ್ನೇಹಿತರೆ, ನಿಮ್ಮ Akshara Mediaದ ಕಳಕಳಿ ಇಷ್ಟನೇ. ಜೀವನ ಜೀವ ಬಹಳ ಮುಖ್ಯವಾದದ್ದು. ಒಂದು ಸಾರಿ ಒಬ್ಬ ಮನುಷ್ಯನ ಜೀವನ ಬಂತು ಅಂದ್ರೆ ಏನಾದ್ರೂ ಒಂದು ತನ್ನ ಕೈಯಲ್ಲಾದಂತ ಕೊಟ್ಟು ಹೋಗ್ಬೇಕಾಗಿರುವಂಥದ್ದು. ಅದು ಬಿಟ್ಟು ಈ ರೀತಿಯಾಗಿ ಅಡ್ಡದಾರಿಗೆ ಹೋಗಿ ಜೀವನಗಳನ್ನೆಲ್ಲ ಯಾಕೆ ಹಾಳು ಮಾಡ್ಕೊಳ್ತೀರಿ? ಸ್ನೇಹಿತರೆ, ನಿಮ್ಮ Akshara Media ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ Akshara Mediaದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ಲೈಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.